ಈಗ ತಾನೇ ಮನೆಯಿಂದ ಬರ್ತಿದ್ದೀನಿ, ಆಗಲೇ ಫೋನ್. ಏನಿಂದು?
ಏನು ಅಂದ್ರೆ ನೀವಿವತ್ ಮನೆಗೆ ಸ್ವಲ್ಪ ಬೇಗ ಬರ್ಬೇಕು. ಇವತ್ ಸಾಯಂಕಾಲ ಅಂಜನಾ ಮೇಡಮ್ನ ನೋಡೋದಕ್ಕೆ ಗಂಡಿನ ಕಡೆಯವ್ರು ಬರ್ತಿದಾರಂತೆ.
ಹೌದಾ? ನಿನ್ಗೆ ಹೇಗೆ ಗೊತ್ತಾಯ್ತು?
ಅತ್ತೆನೂ ಅಜ್ಜಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು.
ಅಲ್ಲ, ಈಗ ತಾನೇ ನನ್ನ ಮನೆಯಿಂದ ಆಚೆ ಬಂದೆ, ನನಗೆ ಯಾರು ಹೇಳಿಲ್ವಲ್ಲ?
ಅಲ್ಲ, ಯಾಕೆ ಹೇಳ್ಬೇಕಾಗಿತ್ತು? ಅವ್ರು ಹೇಳ್ಬೇಕು ಅಂತ ನೀವ್ ಯಾಕೆ ನಿರೀಕ್ಷೆ ಮಾಡ್ತಿದ್ದೀರಾ? ಅಲ್ಲ, ಅಂಜನಾ ಮೇಡಮ್ನ ನೀವ್ ಮದ್ವೆ ಆಗ್ಬೇಕಾಗಿತ್ತು. ನಿಮ್ಮಿಬ್ರು ನಿಶ್ಚಿತಾರ್ಥದ ದಿನಾನೇ ನೀವ್ ಮದ್ವೆ ಆಗ್ಬಿಟ್ಟು ಅವ್ರಿಗೆ ಪಾಪ ಶಾಕ್ ಕೊಟ್ಟಿದ್ದೀರಾ. ಆದ್ರೂ ಅಂಜನಾ ಮೇಡಮ್ನ ದೊಡ್ಡವರೆಲ್ಲ ಸೇರ್ ಕನ್ವಿನ್ಸ್ ಮಾಡಿ ಇವತ್ ಗಂಡಿನ ಕಡೆಯವ್ರನ್ನ ಕರೆಸ್ತಿದ್ದಾರೆ. ಅಲ್ಲ ಸಾಹೇಬ್ರೆ, ಈ ವಿಷಯ ಕೇಳಿ ಖುಷಿ ಪಡೋದ್ ಬಿಟ್ಟು ಈ ವಿಷಯ ನಿಮಗ್ ತಿಳಿಸಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೋತಾ ಇದ್ದೀರಲ್ಲ, ಸರಿನಾ ಇದು?
ಏಯ್, ಸಾಕ್ ಮಾಡಿ, ಎಷ್ಟು ಮಾತಾಡ್ತೀಯ? ನಮ್ಮ ಮನೆಯಲ್ಲಿ ಏನಾದ್ರು ಒಂದು ಸಣ್ಣ ಡಿಸಿಷನ್ ತಗೊಬೇಕಂದ್ರು ಎಲ್ಲ ಕೂತೆ ಡಿಸಿಷನ್ ತಗೊಳ್ಳೋದು. ಅಷ್ಟು ಮುಖ್ಯವಾದ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಸರ್ಪ್ರೈಸ್ ಆಯಿತು, ಹಾಗೆ ಬೇಜಾರು ಆಯಿತು. ಅದನ್ನ ನಾನು ನಿನ್ನ ಹತ್ರ ಹೇಳ್ಕೊಂಡೆ ಅಷ್ಟೇ. ಅದಕ್ಕೆ ಯಪ್ಪ, ಈಗ ವಿಚಾರ ಹೇಳ್ದೆ ತಾನೆ, ದೊಡ್ಡ ಉಪಕಾರ ಆಯ್ತು. ಫೋನ್ ಇಡು.
ಇಡಲ್ಲ ಸಾಹೇಬ್ರೆ, ಇಡಲ್ಲ. ನಾನ್ ಇವಾಗ ನಿಮಗ್ ಫೋನ್ ಮಾಡಿದ್ದು ಬರೀ ಅಂಜನಾ ಮೇಡಮ್ ಗಂಡ್ ಬರುತ್ತೆ ಅಂತ ಆ ರಿಪೋರ್ಟ್ ಕೊಡೋದಕ್ಕಲ್ಲ.
ಮತ್ತೆ
ನಮ್ ಕಾಂಟ್ರಾಕ್ಟ್ ಮದ್ವೆ ಉದ್ದೇಶ ಈಡೇರಿದ್ರೆ ಸಾಕು ಅಂತ ಕೈ ಕೊಟ್ಕೊಂಡ್ ಕೂರೋದಲ್ಲ. ನೀವು ಈ ಮನೆ ಮಗ ಸಾಹೇಬ್ರೆ. ಅಂಜನಾ ಮೇಡಮ್ಗೆ ಗಂಡ್ ಬರೋ ವಿಷಯ ಈ ಮನೆಯವ್ರು ಹೇಳ್ದೇ ಇದ್ರೂನು ಆ ಹುಡ್ಗನ್ ಬ್ಯಾಕ್ ಗ್ರೌಂಡ್ ಏನು, ಈ ಮದ್ವೆ ಕಾರ್ಯದಲ್ಲೆಲ್ಲ ನೀವೇ ಮುಂದೆ ನಿಂತು ಓಡಾಡ್ಬೇಕಾಗಿರೋದು ಇದು ನಿಮ್ ಕರ್ತವ್ಯ. ನೋಡಿ, ಆ ನಿಮ್ ಕರ್ತವ್ಯ ಈ ಕ್ಷಣದಿಂದಾನೇ ಶುರುವಾಗ್ಬೇಕು ಅಂತ ಹೇಳೋದಕ್ ಫೋನ್ ಮಾಡಿರೋದು.
ನೀನು ತುಂಬ ತುಂಬ ಒಳ್ಳೆಯವಳು. ನಿಂಗೆ ಫ್ಯೂಚರಲ್ಲಿ ಒಳ್ಳೆ ಗಂಡ ಸಿಗಬೇಕು. ಆಯಿತು, ನೀನು ಹೇಳಿದ್ದೆಲ್ಲ ಅರ್ಥ ಆಯಿತು. ಈಗ ನನ್ನ ತಲೆ ತಿನ್ಬೇಡ, ದಯವಿಟ್ಟು ಫೋನ್ ಇಡು. ಹುಡುಗನ ಕಡೆಯವರು ಮನೆಗೆ ಬರೋಷ್ಟರಲ್ಲಿ ನಾನು ಮನೆಗೆ ಬರ್ತೀನಿ.
ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ, ಪಾರ್ಸಲ ಬಿಗಿ ಐತಿ ಐಟಮ್ಮ ರಗಡೈತಿ. ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ,
ಏನ್ರಿ ಸರ, ಗಾಡಿ ಕೆಟ್ಟಿತ್ತೇನ್ರಿ?
ಹೌದು, ಗಾಡಿ ಪಂಚರ್ ಆಗಿದೆ, ಸ್ವಲ್ಪ ಡ್ರಾಪ್ ಕೊಡ್ತೀರಾ?
ಅಯ್ಯೋ, ನಮ್ ಊರಿಗ್ ಬಂದಾರು ಹಿಂಗ್ ನಿಲ್ಬಾರ್ದು ಕಣ್ರಿ. ಬನ್ರಿ ಗಾಡಿ ಹತ್ರಿ. ನೀವ್ ಅದೆಲ್ಗ್ ಹೋಗ್ಬೇಕು ಅಲ್ಲಿ ನಾವೇ ಬಿಡ್ತೀವಿ, ಬರ್ರಿ.
ಬರ್ರಿ ಸರ, ಬರ್ರಿ.
ಒಂದ್ ನಿಮಿಷ.
ಬರೋಬ್ಬರ ಆತ, ಬರ್ರಿ ಬರ್ರಿ.
ಶಿವಪ್ಪ, ರೆಡಿ ಇನ್ನ?
ಅವರ ಗಟ್ಟಿ ಅನ್ಕೊಂಡ್ರಿ.
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ನೋಡಿ. ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನನ್ನ ಹೆಸರು ಅಂಜನಪ್ಪ ಅನ್ರಿ. ಈಕೆ ನನ್ನ ಹೆಂಡತಿ ಬಾನೇಶ್ವರಿ. ನಾನು ಪ್ರೀತಿಯಿಂದ ಬಾನು ಅಂತ ಕೂಗ್ತೀನಿ. ಇವರು ನನ್ನ ಆಕೆ ಅಣ್ಣ, ಮಿತ್ತಿ ಅಣ್ಣ ಅಂತ. ಮಿತ್ತಿ ಅಣ್ಣ.
ಹೌದು, ನನ್ನ ಹೆಸರು ಮಿತ್ಯಣ್ಣ ಅಂತ.
ನಾವು ನಮ್ಮ ಮನಿ ಜಾತ್ರೆಗೆ ಹೊಂಟಿದ್ವಿ, ನಿಮ್ಮನ್ನ ನೋಡಿದ್ವಾ, ಗಾಡಿ ನಿಲ್ಸಿದ್ವಿ ನೋಡ್ರಿ.
ಅಯ್ಯೋ ಶಿವನೇ, ನಮ್ ಪುರಾಣನೇ ಹಚ್ಚಕತ್ತಿರಲ್ರಿ. ಅವ್ರ್ ಯಾರ್ ಮನೆಗ್ ಹೊಂಟಾರ ಅದನ್ ಕೇಳ್ರಿ ಮೊದ್ಲ.
ದೇವ್ರ ಸನ್ನಿಧಿ ಮನೆ ಇದೆಯಲ್ಲ, ಅಲ್ಲಿಗೆ.
ಓಹೋ, ದೇವ್ರ ಸನ್ನಿಧಿ ಅವ್ರ ಮನೆಗೆ ಹೊಂಟೀರಾ?
ಹಾ, ನಿಮ್ಗೆ ಗೊತ್ತಾ?
ಎಂತ ಮಾತ್ ಕೇಳಿದ್ರಿ ನೀವು? ನಮ್ಗೆ ದೇವ್ರ ಮನೆ ಅಂದ್ರೆ ದೇವಸ್ಥಾನ ಇದ್ದಂಗ್ರಿ.
ಹೌದಾ?
ಈ ದೇವರ ಮನೆ ಅಂದ್ರೆ ಅದೇ ಈ ಊರಿನ ಇನ್ಸ್ಪೆಕ್ಟರ್ ಅಜಿತ್ ಸಾಹೇಬ್ರು ಇದಾರಲ್ರ, ಅದೇ ಮನೆ ಏನ್ರಿ?
ಹೌದೌದು, ಅದೇ ಮನೆ.
ಭ್ರಮರಾಂಬ ಅಂತ ಒಬ್ರ ಅಜ್ಜಿ, ಆಕೆಗೊಬ್ಳು ಮೊಮ್ಮಗಳದಾಳ. ಅವಳು ಅಂದ್ರೆ ನಂಗ್ ಭಾರಿ ಇಷ್ಟ, ನನ್ ತಂಗಿ ಇದ್ದಂಗ.
ಅಂದ್ರೆ ನೀವು ಅಂಜನವ್ರ ಬಗ್ಗೆ ಮಾತಾಡ್ತಿದ್ದೀರಾ?
ಹ್ಞೂನ್ರಿ, ಆಕಿ ಬಗ್ಗನ.
ಹೌದಾ? ಆ ಹುಡ್ಗಿ ಹೆಂಗೆ?
ಅಂಜನಾ ಅಂದ್ರೆ ಅಪ್ಪಟ ಅಪರಂಜಿ ಅನ್ಕೋರಿ. ಆಕಿ ವಿದೇಶದಾಗ ಓದ್ಕೊಂಬಂದಿರೋ ಹುಡ್ಗಿ. ಆದ್ರೆ ಒಂಚೂರು ಈ ಸೊಕ್ಕು ಸೊಡವು ಎಂತದೂ ಇಲ್ಲ ರೀ. ಆಕೆ ತಂದೆ ತಾಯಿ ಆಕೆಗೆ ಚಲೋ ಸಂಸ್ಕಾರ ಕೊಟ್ಟು ಬೆಳ್ಸಾರ. ದೊಡ್ಡೋರ್ಗೆ ಅದ್ ಎಷ್ಟು ಮರ್ಯಾದೆ ಕೊಡ್ತಾರ. ಆಕೆನ ಲಗ್ನ ಆಗೋ ಗಂಡು ಬಾಳ ಪುಣ್ಯ ಮಾಡನ್ರಿ.
ಭೂಮಿ, ಈ ಮನೆಯವರಿಂದ ನಿನ್ ಮನ್ಸಿಗೆ ಎಷ್ಟೇ ನೋವಾದ್ರು, ಅಂಜು ನಿನಗೆ ಎಷ್ಟೇ ಅವಮಾನ ಮಾಡಿದ್ರು, ಅವಳ ಜೀವನ ಚೆನ್ನಾಗಿರ್ಬೇಕು ಅಂತ ಅವಳಿಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಲ್ಲ, ನಿಂದು ತುಂಬಾ ಒಳ್ಳೆ ಮನ್ಸಮ್ಮ. ಆ ದೇವ್ರು ನಿನ್ನಿಬ್ಬರನ್ನು ಯಾವಾಗ್ಲೂ ನೂರ್ ಕಾಲ ಹೀಗೆ ಇಟ್ಟಿರ್ಲಿ.
ಅಂಜನನ್ ಮದುವೆ ಬೇಗ ಆದ್ರೆ ನಮ್ಮ ಒಪ್ಪಂದದ ಮದ್ವೆನೂ ಬೇಗ ಮುಗಿಯುತ್ತೆ ಅಂತ ನಾವಿದ್ರೆ ಈ ಅಮ್ಮ ಬೇರೆ ಏನೇನೋ ಮಾತಾಡ್ತೀಯಾರೆ.
ಪಾಪ ಅತ್ತೆ, ನಮ್ದು ಒಪ್ಪಂದದ ಮದ್ವೆ ಅಂತ ಗೊತ್ತಾಗಿದ್ದ ದಿನ ಅದ್ ಹೇಗ್ ತಗೋತಾರೋ ಏನೋ.
ಸರಿ ಸರಿ, ಬೆಳಗ್ಗೆಯಿಂದ ಕೆಲ್ಸ ಮಾಡಿ ಎಲ್ರಿಗೂ ಸುಸ್ತಾಗಿರುತ್ತೆ, ಹೋಗ್ ಮಲ್ಕೊಳ್ಳಿ ಆಯ್ತಾ? ಹಾ, ತುಂಬಾ ಹೊತ್ತು ಹರಟೆ ಹೊಡಿತಾ ಕುತ್ಕೋಬಾರ್ದು, ಸರಿನಾ? ಬೇಗ ಮಲ್ಕೋ.
ಸರಿ ಅತ್ತೆ.
ಗುಡ್ ನೈಟ್ ಮಾ.
ಗುಡ್ ನೈಟ್ ಮದ್ಮೆ. ಹಾ, ಹೆಂಗೆ ನಾವು ಆಕ್ಷನ್ ಕ್ವೀನ್ ಮಾಲಾಶ್ರೀ ತರ?
ಹಾ, ಒಂದ್ ಕೆಲ್ಸ ಮಾಡು, ಈ ಕಾನ್ಸ್ಟೇಬಲ್ ಆಗ್ಬೇಕು ಅನ್ನೋ ಕನ್ಸ್ನ ಮೂಟೆ ಕಟ್ಬಿಟ್ಟು ಜೂನಿಯರ್ ಆಕ್ಷನ್ ಕ್ವೀನ್ ಮಾಲಾಶ್ರೀ ಆಗ್ಬಿಡು.
ಓ ಮಿಸ್ಟರ್ ಅಜಿತ್, ನೀವು ನನ್ನ ತುಂಬಾ ಹೊಗಳ್ತಾ ಇದ್ದೀರಪ್ಪ. I know I'm very talented. ನೋಡಿ, ಈ ತರ ನೀವು ಹೊಗಳಿ ನನ್ನ ದಾರಿನ ಡೈವರ್ಟ್ ಮಾಡಬೇಡಿ ಪ್ಲೀಸ್.
ಮಿಸ್ ಓವರ್ ಆಕ್ಷನ್, ಕಲ್ತಿರೋ 2.5 ಇಂಗ್ಲಿಷ್ ಪದನ ಟಸ್ಸು ಪುಸ್ಸು ಅಂತ ಮಾತಾಡಿದ್ರೆ ವರ್ಕೌಟ್ ಆಗಲ್ಲ. ರಾತ್ರಿ ಹೊತ್ತು ಕನ್ಸ್ ಕಾಣೋದು ಓಕೆ, ಆದ್ರೆ ಈ ತರ ಹಗಲ್ ಕನ್ಸ್ ಕಾಣೋದು not okay. ಏನಂದೆ ನಾನು ನಿನ್ನ ಹೊಗಳದು ಅದು ಈ ಜನ್ಮದಲ್ಲ, ಏಳೇಳು ಜನ್ಮದಲ್ಲೂ ಸಾಧ್ಯ ಇಲ್ಲ. ಅರ್ಥ ಆಯ್ತಾ?
ನಿಮ್ಗೆ ಗೊತ್ತು, ಯಾಕೆಂದ್ರೆ ಹೊಗಳಕ್ ಒಳ್ಳೆ ಮನ್ಸಿರ್ಬೇಕಲ್ಲ, ಅದು ನಿಮ್ಗೆ ಇಲ್ವಲ್ಲ.
ಈ ನನ್ ಮನ್ಸ್ ಬಗ್ಗೆ ನಿನ್ನ ಹತ್ರ ತಿಳ್ಕೊಬೇಕಾಗಿಲ್ಲ. ಅರ್ಥ
ನಿಮ್ಮ ಹತ್ರನೂ ತಿಳ್ಕೊಬೇಕಾಗಿಲ್ಲ.
ಸತ್ಯನ ಈ ಮತ್ತೆ ಅದೇ ಆಕ್ಷನ್ ಮಾಡ್ತೀಯ, ನನಗೆ ತಿಕ್ಲಾಸತ್ತೆ ಹೇಳ್ತಾ ಇದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಸತ್ಯನ ನೋಡಿದ್ರ ಮಾನಸಿಕ ಕಾಯಿಲೆ ಶುರುವಾಗೋಯ್ತು, ಶುರುವಾಗೋಯ್ತು.
ಆಯ್ತಾಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ಮಿಬ್ಬರು ನೋಡ್ತಿದ್ರೆ ಒಪ್ಪಂದದ ಮದುವೆ ಆಗಿದ್ದೀರಾ ಅಂತ ಅನಿಸ್ತಿಲ್ಲ, ನಿಜವಾದ ಗಂಡ ಹೆಂಡತಿ ತರ ಕಾಣ್ತಿದ್ದೀರಾ.
ಸತ್ಯನ, ಎಲ್ಲ ಗೊತ್ತಿದ್ದು ತಮಾಷೆಗೂ ಈ ರೀತಿ ಮಾತಾಡಕ್ ಹೋಗ್ಬಿಡಿ.
ಇನ್ನೊಂದು 10 ಸಲ ಹೇಳು, ಆಗ್ಲಾದ್ರೂ ಸತ್ಯಣ್ಣನ ತಲೆಗೆ ಹೋಗುತ್ತೆ. ಸತ್ಯಣ್ಣ, ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ಪದನ ನಮ್ಮ ರೂಮಲ್ಲಿ ಬಿಟ್ರೆ ಇನ್ನೆಲ್ಲೂ ಬಳಸಬಾರ್ದು ಅಂತ ಹೇಳಿದೀನಲ್ವಾ? ಈ ಮನೆಯಲ್ಲಿ ಪ್ರತಿಯೊಂದು ಗೋಡೆಗಳಿಗೂ ಕಿವಿ ಇರುತ್ತೆ.
ಸತ್ಯಣ್ಣ, ನಾನಾಗ್ಲಿ ಸಾಹೇಬ್ರಾಗ್ಲಿ ಪರಿಸ್ಥಿತಿ ಕೈಗೊಂಬೆಗಳು ಅಂತ ನಿಮ್ಗೂ ಚೆನ್ನಾಗ್ ಗೊತ್ತಲ್ವಾ? ಅದಕ್ಕೆ ಸತ್ಯಣ್ಣ, ನಿಜವಾದ ಗಂಡ ಹೆಂಡತಿಗ್ ಮಾಡೋ ತರ ತಮಾಷೆಗಳು ಬೇಡ ಇಲ್ಲಿ, ಪ್ಲೀಸ್.
ಬೇಡದೇ ಇರೋ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ, ನಂಗೆ ತುಂಬಾ ಕೆಲಸಗಳಿದೆ. ವೀರಣ್ಣನ ಕೊಲೆ ಕೇಸು ದೊಡ್ಡ ಚಾಲೆಂಜ್ ಆಗೋಳ್ತಿದೆ, ಅದನ್ನ ಸಾಲ್ವ್ ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ.
ಈಗ ವಿಷಯಕ್ಕೆ ಬಂದೆ, ಆದರೆ ನೀನು ಜೋಪಾನ. ಯಾಕಂದ್ರೆ ಮೊದಲೇ ಇವರ ಮೇಲೆ ಕೊಲೆ ಪ್ರಯತ್ನ ನಡೀತಾ ಇದೆ.
ಇನ್ನು ನಿಂದು ಈ ಕೇಸ್ನಿಂದ ಹೊರಗಡೆ ಇಡಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ನೀ ಹಿಂದೆ ಸರಿತಿಲ್ಲ, ಈ ಕೆಲಸ ಆಗ್ತಿಲ್ಲ. ಅಜಿತ, ಯಾವುದಕ್ಕೂ ನೀನ್ ಜೋಪಾನ.
ಸರ್.
ಭೂಮಿ ಮೇಲೆ ಅಟ್ಯಾಕ್ ಮಾಡಿದವನೇ ವೀರಣ್ಣನ್ ಕೊಲೆ ಕೇಸ್ ಮಾಡಿರೋದು ಅಂತ ಅಪ್ರೂವಲ್ ಆಗೋದಕ್ಕೆ ಬಂದಿಯಾನೆ ಅಂತ ಹೇಳಿದ್ರಲ್ಲ, ಎಲ್ಲವನು?
ಸರ್ ಅಲ್ಲಿ.
ಭೂಮಿ, ಏನಾಯ್ತು?
ಸಾಹೇಬ್ರೆ, ಸಾಹೇಬ್ರೆ, ನಿಮ್ಗೇನು ಆಗಿಲ್ವಾ? ನಿಮ್ಗೇನು ಆಗಿಲ್ಲ ತಾನೆ? ಹುಷಾರಾಗಿದ್ದೀರಾ ಅಲ್ವಾ?
Cool cool, calm down. ನನಗೇನೂ ಆಗಿಲ್ಲ. ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ಯಾ?
ಸಾಹೇಬ್ರೆ, ಕನ್ಸು.
ಕನ್ಸ? ಏನ್ ಕನ್ಸು?
ಅವತ್ತು ನನ್ ಮೇಲೆ ಅಟ್ಯಾಕ್ ಮಾಡಿದ್ ಕೇಡಿ ನಿಮಗ್ ಗುಂಡ್ ಹಾರಿಸ್ಬಿಟ್ಟ.
ಅಯ್ಯೋ, ಕನ್ಸ್ಗೂ ಇಷ್ಟು ಹೆದರ್ಕೊಂತೀಯಲ್ಲ. ಮಿಕ್ಕಿದ ಟೈಮಲ್ಲೆಲ್ಲ ನನ್ನ ಜೊತೆ ಪಾಪ್ಕಾರ್ನ್ಸ್ ಹಿಡ್ದಂಗೆ ಮಾತಾಡ್ತೀಯಲ್ಲ, ಆ ಭೂಮಿ ನೀನೇನಾ? ಮಾತ್ ಮಾತ್ಗೂ ಕೋಳಿ ಜಗಳ ಮಾಡೋ ಭೂಮಿ ನೀನೇನಾ? ನಿನ್ ಮಾತ್ ಕೇಳಿ ನೀನ್ ಭಾರಿ ಧೈರ್ಯವಂತೆ ಅನ್ಕೊಂಡ್ಬಿಟ್ಟಿದ್ದೆ, ಆದ್ರೆ ಕನ್ಸಿಗೆಲ್ಲ ಹೆದರ್ಕೊಂತೀಯ.
ನೀನ್ ಜೋರ್ ಸೌಂಡ್ ಹೆದರ್ಕೊಂತೀಯ, ಹಾಗಾಗಿ ಕಾನ್ಸ್ಟೇಬಲ್ ಆಗಿಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಕನ್ಸಲ್ ಬರೋ ಗನ್ ಸೌಂಡ್ಗೂ ಹೆದರ್ಕೊಂತೀಯ ಅಂದ್ರೆ?
ಸಾಹೇಬ್ರೆ, ನೀವು ಮಾತಾಡೋದ್ ನಿಮ್ಗೆ ಸರಿ ಅನ್ಸುತ್ತಾ? ಈಗ ನಿಮ್ಮನೇಲಿ ಯಾರಿಗಾದ್ರೂ ಅಪಾಯ ಆಗೋ ತರ ಕನ್ಸ್ಬಿದ್ರೆ ನೀವ್ ಎದ್ರುಕೊಳ್ಳಲ್ವಾ?
ಖಂಡಿತ ಹೆದರ್ಕೊಳ್ತೀನಿ. ಯಾಕಂದ್ರೆ ಅವರು ನನ್ನವರು. ಅವ್ರಿಗೇನಾರು ತೊಂದರೆ ಆದ್ರೆ ಕನ್ಸಲ್ಲಾದ್ರೂ ಸರಿ ನನಗೆ ಭಯ ಆಗತ್ತೆ. ಆದ್ರೆ ನಾನ್ ನಿನಗೇನಾಗ್ಬೇಕು? ಏನೂ ಅಲ್ಲ. ಹಾಗಿದ್ಮೇಲೆ ನನ್ ಬಗ್ಗೆ ಕಂಡಿದ್ ಕನ್ಸನ್ನ ಯಾಕಿಷ್ಟು ಸೀರಿಯಸ್ ಆಗಿ ತಗೊಂತಿದ್ಯಾ? ನಿಜವಾಗ್ಲೂ ನನ್ನ ಹೆಂಡತಿ ಅನ್ನೋ ಥರ ಆಡ್ತೀಯ ಒಂದೊಂದ್ಸಲಿ. ನನ್ಗಿದೆಲ್ಲ ಇಡ್ಸಲ್ಲ ಅಂತ ಗೊತ್ತು ತಾನೆ ನಿಂಗೆ?
ಗೊತ್ತು. 1 ಇಯರ್ ಅಗ್ರಿಮೆಂಟ್ ಮ್ಯಾರೇಜ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇಲ್ಲಿ ನೋ ಸೆಂಟಿಮೆಂಟ್, ನೋ ಎಮೋಷನ್ಸ್. ಆದ್ರೆ ಇದೆಲ್ಲ ನನ್ ಕನ್ಸಿಗೆ ಗೊತ್ತಿಲ್ವಲ್ಲ.
ಇವತ್ತಿಂದ ನಿನ್ ಕನ್ಸಿಗೂ ಹೇಳ್ಕೊಡು, ನಾನ್ ನಿನಗೇನೂ ಅಲ್ಲ, ನನ್ಗೇನಾರ ಆದ್ರೆ ನಿನ್ಗೇನೂ ಆಗ್ಬೇಕಾಗಿಲ್ಲ ಅಂತ.
ಆಯ್ತು, ಹೇಳ್ಕೊತೀನಿ ಬಿಡಿ. ನೀವು ಸಿಡುಕ್ಮುತಿ ಸಿದ್ದಪ್ಪ ಅಲ್ಲ, ರೋಬೋಟು ಅಂತ. ಹೋಗಿ ಹೋಗಿ ನಿಮ್ಮ ಹತ್ರ ನನ್ ಕನ್ಸಿನ ಬಗ್ಗೆ ಹೇಳ್ಕೊಂಡಲ್ಲ, ನನಗ್ ಬುದ್ಧಿ ಇಲ್ಲ.
Wow, thank you so much ನಿನ್ಗೆ ಬುದ್ಧಿ ಇಲ್ಲ ಅಂತ ಒಪ್ಕೊಂಡಿದ್ದಕ್ಕೆ. ಓ, ಹಾಗೆ ಈ ಕನ್ಸಿನ ವಿಚಾರ ಎಲ್ಲ ಇಲ್ಲಿಗೆ ಬಿಟ್ಬಿಡು, ಅದನ್ನ ಅಮ್ಮನ್ಗೆ ಹೇಳಕ್ ಹೋಗ್ಬೇಡ, ಹೆದರ್ಕೋತಾರೆ.
ಅದ್ ನನ್ಗೂ ಚೆನ್ನಾಗ್ ಗೊತ್ತು. ನೋಡಿ, ನಾನು ಇವಾಗ ಮಲ್ಕೋತಾ ಇದ್ದೀನಿ, ಸುಮ್ನೆ ಬಂದ್ ನನ್ ಕನ್ಸಲ್ಲಿ ತೊಂದ್ರೆ ಕೊಡ್ಬೇಡಿ.
ಏ ಎಡ್ವರ್ಡ್, ನಿನ್ ಕನ್ಸಲ್ ನಾನ್ ಹೇಗ್ ಬರೋದಕ್ ಸಾಧ್ಯ? ಏಯ್, ನಿನ್ನ ಹತ್ರನೇ ಮಾತಾಡ್ತಿರೋದು. ಏಯ್ ಮೆಂಟಾಲ್, ನಿನ್ನ ಹತ್ರನೇ ಮಾತಾಡ್ತಿರೋದು. ಆದಷ್ಟು ಬೇಗ ಭೂಮಿ ಮೇಲೆ ಅಟ್ಯಾಕ್ ಮಾಡಿದವನ್ನ ಹಿಡಿದು ಒಳಗಡೆ ಹಾಕ್ಬೇಕು. ಆಗ ಇವ್ಳು ಕಾಣೋ ಅರ್ಥ ಇಲ್ದಿರೋ ಕನ್ಸುಗಳಿಗೆ ಬ್ರೇಕ್ ಬೀಳುತ್ತೆ.
ನಿನ್ನ ಜೊತೆ ನಮ್ಮ ಕತೆ.